ಬಳ್ಳಾರಿಯ ವಿಜಯನಗರ ಶ್ರೀಕೃಷ್ಣದೇವರಾಯ ವಿಶ್ವವಿದ್ಯಾಲಯದಲ್ಲಿ ಕಳೆದ ಐದು ದಿನಗಳಿಂದ ನಡೆಯುತ್ತಿದ್ದ ರಾಜ್ಯಮಟ್ಟದ ಯುವ ಜನೋತ್ಸವ ಸಮಾರೋಪ ಸಮಾರಂಭ ಇಂದು ನಡೆಯಿತು. ಪ್ರಬಂಧ, ಚಿತ್ರಕಲೆ ಸೇರಿದಂತೆ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಗಣ್ಯರು ಬಹುಮಾನ ವಿತರಿಸಿದರು. ಮಂಗಳೂರು ವಿಶ್ವವಿದ್ಯಾಲಯದ ಕಾರ್ಯಕ್ರಮ ಸಂಯೋಜನಾಧಿಕಾರಿ ಚೇತನ್ ಶೆಟ್ಟಿ, ರಾಷ್ಟ್ರೀಯ ಸೇವಾ ಯೋಜನೆಯಂತಹ ಶಿಬಿರಗಳಿಂದ ವಿದ್ಯಾರ್ಥಿಗಳು ಭೌತಿಕವಾಗಿ ಗಟ್ಟಿಯಾಗಬೇಕಾಗಿದೆ. ಶೈಕ್ಷಣಿಕ, ಸಾಂಸ್ಕೃತಿಕ ಚಟುವಟಿಕೆಗಳು ನಿರಂತರವಾಗಿ ನಡೆದಾಗ ಆ ವಿಶ್ವವಿದ್ಯಾಲಯ ಶ್ರೀಮಂತವಾಗಿರಲು ಸಾಧ್ಯ ಎಂದರು.
ಇದೆಲ್ಲವೂ ವಿದ್ಯಾರ್ಥಿಗಳ ಕೆಲವೊಮ್ಮೆ ನಾವೇ ಬಹಳ ದೊಡ್ಡವರು, ನಮ್ಮ ಕಲೆ ಬಹಳ ದೊಡ್ಡದು ಅಂತ ನಾವು ತಿಳ್ಕೊಳ್ತೇವೆ. ನಮ್ಮ ಇಡೀ ಭಾರತದ ಸಾಂಸ್ಕೃತಿಕ ಪರಂಪರೆ ಎದುರುಗಡೆ ನಾವು ಅನೇಕ ಸಂದರ್ಭದಲ್ಲಿ ಕುಬ್ಜರಾಗ್ತೇವೆ.
ಓದುವಿಕೆಯ
ವಿಜಯನಗರ ಕೃಷ್ಣದೇವರಾಯ ವಿಶ್ವವಿದ್ಯಾಲಯದ ಕುಲಸಚಿವ ಎಸ್ಎನ್ ರುದ್ರೇಶ್, ವಿದ್ಯಾರ್ಥಿಗಳ ಬದುಕಿನಲ್ಲಿ ಪಠ್ಯ, ಪಠ್ಯೇತರ ಚಟುವಟಿಕೆ ಇದ್ದಾಗ ಮಾತ್ರ ಜೀವನ ಉತ್ತಮವಾಗಿರಲು ಸಾಧ್ಯ. ಶ್ರಮದಾನ ಮೂಲಕ ಪರಿಸರ ಉಳಿಸಿ ಬೆಳೆಸಲು ವಿದ್ಯಾರ್ಥಿಗಳು ಮುಂದಾಗುವಂತೆ ಕರೆ ನೀಡಿದರು.
ಪರಿಸರ ಒಂದು ಏರಿಯಾ ಅಬ್ಜೆಕ್ಟ್ ಮಾಡ್ತೀವಿ, ಹೋಗ್ತೀವಿ. ಅದೇ ಶ್ರಮದಾನ. ನನ್ನ ಆರೋಗ್ಯನೂ ಸರಿಯಾಯ್ತು, ಈ ಈ ದೇಶಕ್ಕೊಂದು ಪರಿಸರವನ್ನ ಮೂಡಿಸಿದಂಗಾಯ್ತು. ನಾವು ಏನು ಕೊಡ್ಬೇಕು? ಈ ಜಗತ್ತನ್ನ ಉಳಿಸಲಿಕ್ಕೆ ಏಕೈಕ ಮಾರ್ಗ ಯಾವುದು ಅಂತ ಹೇಳಿದ್ರೆ ಪರಿಸರವನ್ನ ಕಾಪಾಡೋದು.
ವಿದ್ಯಾರ್ಥಿನಿ ಜ್ಯೋತಿ, ವಿವಿಧತೆಯಲ್ಲಿ ಏಕತೆ ಸಾಧಿಸಲು ಹಾಗೂ ವಿದ್ಯಾರ್ಥಿಗಳಲ್ಲಿನ ಸುಪ್ತ ಪ್ರತಿಭೆ ಹೊರಬರುವಲ್ಲಿ ಇಂತಹ ಕಾರ್ಯಕ್ರಮಗಳು ಹೆಚ್ಚಾಗಿ ನಡೆಯಬೇಕಾಗಿದೆ ಎಂದರು.
ಎಲ್ಲ ಒಂದು ಕ್ಷೇತ್ರಗಳಲ್ಲಿಯೂ ಕೂಡ ವಿವಿಧತೆಯಲ್ಲಿ ಏಕತೆಯನ್ನು ಸಾರಲು ಹಲವಾರು ಸಾಧನಗಳನ್ನ ಬಳಸ್ತಿದ್ದಾರೆ. ಬಟ್ ಈ ಎಜುಕೇಷನ್ ಸಿಸ್ಟಮಲ್ಲಿ ಹಲವಾರು ಕಾಲೇಜ್ಗಳು, ಹಲವಾರು ಪ್ರತಿಭೆಗಳು ಅನಾವರಣಗೊಳ್ಳಲಿಕ್ಕೆ ಈ ರಾಷ್ಟ್ರೀಯ ಸೇವಾ ಯೋಜನೆ ಅವಶ್ಯಕವಾಗಿದೆ ಅಂತ ನನಗನ್ಸುತ್ತೆ.
N S S
Gulbarga ವಿಶ್ವವಿದ್ಯಾಲಯದ ವಿದ್ಯಾರ್ಥಿನಿ ಅನ್ನಪೂರ್ಣ, ಎನ್ಎಸ್ಎಸ್ ಯುವಜನತೆಯಲ್ಲಿ ಮಾನವೀಯ ಮೌಲ್ಯ ಬೆಳೆಸುವಲ್ಲಿ ಉಪಯುಕ್ತ ವೇದಿಕೆಯಾಗಿದೆ ಎಂದು ತಿಳಿಸಿದರು.
ವಾದ ವೇದಿಕೆ ಇದಾಗ್ಯದ. ಹಂಗೆ ಇದ್ರೊಳಗೆ ಸೇರ್ಕೊಂಡವರು ಮುಂದೆ ದೇಶ ಸೇವೆ ಮಾಡ್ಲಕ್ಕೆ ಭಾಳ ಅದಿದು ಬರ್ತಾರ. ಆದ್ ಆದ್ದರಿಂದಾಗಿ ಎಲ್ಲರೂ ಇದ್ರೊಳಗೆ ಸೇರ್ಕೋಬೇಕು.
ಬೇರೆ ಬೇರೆ
ಮಂಗಳೂರು ವಿಶ್ವವಿದ್ಯಾಲಯದ ವಿದ್ಯಾರ್ಥಿ ಸುಜಯ್ ಶೆಟ್ಟಿ, ಐದು ದಿನ ಯುವಜನೋತ್ಸವದಲ್ಲಿ ಇಪ್ಪತ್ತೊಂದು ವಿಶ್ವವಿದ್ಯಾಲಯಗಳ ಪ್ರತಿನಿಧಿಗಳು ಭಾಗವಹಿಸಿದ್ದು, ವಿವಿಧ ಪ್ರದೇಶಗಳ ಕಲೆ, ಸಂಸ್ಕೃತಿ, ಆಚಾರ ವಿಚಾರ ತಿಳಿಯಲು ನೆರವಾಯಿತು ಎಂದರು.
ಇಷ್ಟವಾಗಿ ಅರ್ಥಪೂರ್ಣವಾಗಿ ನೆರವೇರಿಸಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಕ್ಯಾಂಪ್ನಲ್ಲಿ ಒಂದಿಷ್ಟು ಸೇವಾ ಮನೋಭಾವಗಳ.